ಹೂವಿನ ಸೀರಿ ಬಾಜು ಮನಿ ಪೋರಿ.
ಬಾ, ನೀ ಮನ್ಯಾಗಿದ್ದ ಏನ್ ಮಾಡ್ತಿ? ಸಾಲಿ ನಡಿ, ಸಾಲಿ ಹೋಗ್ ನಡಿ.
ವಲ್ಲ ಮಮ್ಮಿ, ನಾ ಹೋಗ್ತೀನಿ. ಇಲ್ಲ ಮಮ್ಮಿ, ಬರಂಗಿಲ್ಲ ನಾನು.
ಏ ಉದ್ರಿ ಬಸ, ನಿಂದ್ರು. ನಡಿ ಸಾಲಿ.
ಯಾಕ್ರಿ
ಈಕಿನ ಸಾಲಿ ಬಿಟ್ಟು ಬರ್ಬಾ.
ವಲ್ಲೆ, ನಾ ಹೋಗಲ್ಲ.
ಯಾಕ್ರಿ ನಂಗೆ ಯಾಕೆ ಉದ್ರಿ ಬೇಷ ಆತ್ರಿ? ನಿಮ್ ಮನ್ಯಾಗ ಉದ್ರಿ ಮಾಡಿನೋ, ನಿಮ್ ಅಂಗಡ್ಯಾಗ ಉದ್ರಿ ಮಾಡಿನೋ? ಎದಕ್ ಹಂಗತ್ರಿ ನೀವು?
ಊರ್ ಉದ್ರಿ ಮಾಡಿ ನನಗೇನ್ ಮಾತಾಡ್ತಿ? ನನ್ ಮಗಳ ಸಾಲಿ ಬಿಟ್ಟು ಬಾ, 10 ರೂಪಾಯಿ ಕೊಡ್ತೇನೆ ನಿಂಗ.
ಇಟ್ಟು ದೊಡ್ಡ ಕತ್ತಿಗ ಸಾಲಿ ಹೋಗಕ್ ಬರ್ದಿಲ್ರ? ಅಲ್ಲ, ಗೊನ್ನಿ ಸೋಸೋದು ಓಣ್ಯಾಗೆಲ್ಲ ಹುಡುಗರು ಹೋಗ ಸಾಲಿಗೆ, ಈಕಿಗೆ ಒಂದ್ ಅಡಿಗೆ ಐತಿ. ಅದ್ ತಗಲ್ರಿ, 56 ಬಿಟ್ಟು ಬರ್ತೀನಿ.
10 ರೂಪಾಯಿ ಮ್ಯಾಗ ಕೊಡುದಿಲ್ಲ ನೋಡ್ ತಮ್ಮಣ್ಣ. ಅವ ನಿನ್ನ ಖರ್ಚು ಹಾಕಾವ ವಾಕ್ಯ ಏನ್ ಮಾಡ್ತೇ ಹೇಳ.
ಹೊಕ್ಕಿ ನಡ್ರಿ, ನನಗೂ ಖರ್ಚಿಗೆ ಹಾಕಾವು. ನಾ ಆ ಕಡೆ ಹೋಕಿನ ಬಿಟ್ಟು ಹೋಕಿ ನೋಡ್ರಿ.
ಯವ್ವ, ನಾ ಅವ್ನ ಜೋಡ ಹೋಗಲ್ಲ, ಬಾಯಿ ಬಂದಂಗ ಮಾತಾಡ್ತಾನ ಅವ ನಂಗ.
ಯಾಕ್ಲಾ ನನ್ ಮಗಳಿಗೆ ಯಾಕ್ ಪಿತ್ತಾರ ಮಾತಾಡ್ತೇತ? ಯಾರು ಹೇಳಾರ್ ಕೇಳಾರಿಲ್ಲ ಏನ್ ನಿನಗ?
ಏನ್ ಅನ್ಬಾರ್ದು ಅಂದಿರಿ ನಿಮ್ಮ ಮಗಳಿಗೆ? ಎಷ್ಟು ಜಿಗದ ಮ್ಯಾಗ ಬರ್ತಿರ್ಲ. ನಂದು ವಯಸ್ಸಾತು, ನೀನು ವಯಸ್ಸಿಗೆ ಬಂದಿ, ಲಗ್ನ ಆಗಂದಿನಿ ಅಂದಿದ್ ತಪ್ಪೇನ್ರಿ?
ಅವ್ವ, ಅವ ಸಾಲಿ ಹೋಗುವಾಗ ಬೆನ್ನತ್ ಬರುದು ಹಳ್ಳ ಹೋಗಿದ್ ಮಾಡ್ತಾನ ನಂಗ.
ಯಾಕ್ಲಾ ಇರಾಕ್ ಮನಿ ಎಲ್ಲ ನಿನಗ ಹೊಲ ಎಲ್ಲ ಇಂಥದೆಲ್ಲ ದಗ್ದ ಮಾಡ್ತೇನ್ ನೀನ?
ಬೆನ್ನತ್ತೇನ್ ಹೋಗಿಲ್ರಿ,
ಮತ್ತೇನ್ ಮಾಡಿ?
ಕೈ ಹಿಡ್ದು ಅಟ್ಟೆ ಜಗ್ಗಿನ್ರಿ.
ಹಿಂಗ ಮಾಡಕತ್ತ ನನ್ ಗಂಡಗೆ ಕೈಕಾಲ ಮುರಿಸ್ತಾನ. ಸುಮ್ ಇವತ್ ಸರಳ ಸಾಲಿ ಬಿಟ್ಟು ಬರೋ ಆಕಿನ.
ಕೊಡ್ರಿ 10 ರೂಪಾಯಿ.
ಹಾಯ್ ಬಾ, ನಿನ್ ಕೊಡ್ತಾನ ಹೋಗ.
ಪಾಳೆ ಬಂದಿಂದ 10 ರೂಪಾಯಿ ಕೊಡ್ಬೇಕ್ರಾ ಮತ್ತೆ?
ಹಾ ಹಾ
ಮಾಮನ ಮುಂದೆ ಏನು ಹೇಳ್ಬೇಡ್ರ.
ಇಲ್ಲ.
ಹಾ ಹಾ,
ಏಯ್, ನನ್ ಮಗಳನ್ನ ಹೆಂಗ್ ಕರ್ಕೊಂಡ್ ಹೋಗ್ಬೇಕ್ ಗೊತ್ತೇನ?
ಹೆಂಗ್ರಿ?
ಹಿಂಗ್ ಹೋಗ್ಬೇಕ್, ಹಿಂಗ್ ಹೋಗ್ಬೇಕ್, ಆದ್ರೆ ಎಲ್ಲಿ ಎತ್ ನೋಡಂಗಿಲ್ಲ.
ಹಾ ರೀ, ಹಾ ರೀ. ನಿಮ್ಮ ಮಗಳ ನಾಯಕ ಐತ್ ನೋಡ್ರಿ.
ಏ ಬಾವಾ, ಅದನ್ನ ಹೇಳಿಲ್ಲ. ನನ್ ಮಗಳು ಎಲ್ಲಿ ಮಕ ಮ್ಯಾಕ್ ಎತ್ತಬಾರ್ದ.
ಎಟ್ಟು ಬಡಿಬಾರ ಮಾಡ್ತಿ, ನನಗ್ ಗೊತ್ತಿಲ್ಲೇನ? ಹಿಂಗ್ ಕರ್ಕೊಂಡ್ ಹೋಗ್ಬೇಕು, ಹಿಂಗ್ ಕರ್ಕೊಂಡ್ ಹೋಗ್ಬೇಕು, ಆದ್ರೆ ಎಲ್ಲಿ ಎತ್ತಬಾರ್ದು.
ಹ ಏ ಮಕ್ಕ ಮಕ್ಕ.
ಅದೇ ಮಕನ.
ಹಾ, ಸಾಕಸ ಹೋದ ಮಗಳ.
ಏ ಬಾಯ್.
ವರ್ಷಾತ ಮಾವ ಮೈ ನಿರ್ತೀನಿ ಪೂರಾ ನಿನ್ನ ಜೋಡಿ ಬೆರತೀನಿ.
ಇದಂತ್ರು ಗಂಡಸ ಮನಿ ಮುಂದ್ ಕೊತ್ತಿ ಬಿಡ್ತತಿ. ಎಂತ ತಕ ಬರ್ತತಿ ನಿಗುರುದ. ಎದಕ್ ಬರಲ್ದ ಗಂಡಸಾಗಿ ಒಂದ್ ದಗದ ಮಾಡೋದ್ ನೀಗಂಗಿಲ್ಲ ಇವಂಗ.
ಶೂಟಿಂಗ್
ಇದ್ರ ಸೆಟ್ ಬ್ಯಾನ್ ಬರ್ಲಿ ಇದಕ್ ಇದಕ್. ಅಲ್ಲ, ಹೋಗುವಾಗೂ ಬಾಗಲ್ದಾಗ ಕೂತಿ, ಈಗ ಬಂದಿಂದು ಬಾಗಲ್ದಾಗ ಕೂತಿ, ಎದ್ದು ಒಂದ್ ದಗದಾರ ಮಾಡ.
ಸ್ವಲ್ಪ ಸಾವಕಾಶ ಬಾಯಿ ಮಾಡ. ಓಣ್ಯಾನ ಮಂದಿ ನೋಡ್ರ ಅವ್ರ ಏನ್ ಅನ್ಕೋತಾರ? ಹೆಂಡತಿಗೆ ಅನ್ಸ್ತಾ ನೋಡ ಗಂಡ ತತ್ತಾರ. ಅಲ್ಲ, ಹುಡುಗಿನ ಸಾಲಿ ಬಿಡಕ್ ಹೋಗಿದ್ರೆ ಎಷ್ಟ್ ಜಲ್ದಿ ಬಂದಿಲ್ಲ ಮತ್ತೆ?
ಆಡ್ ದೂರ್ ನಾ ಎಲ್ಲಿ ಹೋಲಿ? ಹಾದ ಹೊಂಟಿದ್ನ ಆಕಿನ ಕರ್ಕೊಂಡ. ಉದ್ರಿ ಬಸ ಬೇಟೆ ಅದ, ಅವ ಬಿಟ್ಟು ಬರ್ತನಂದ, ಕಳಿಸ್ ಬನ್ನಿ.
ಎಂತದಾಗದ ಮಾಡ್ದೇವ ನಿನ್ನ ಅವನ. ಆಕಿ ಓಡಿ ಹೋಗತ್ತಂದ್ ಹೇಳುದು ಒಂದ, ಆ ಮಗನ ಜೋಡಿ ಸಾಲಿ ಕಳ್ಸುದು ಒಂದ. ಆಡು ಊರಾಗೆಲ್ಲಾರು ತೊಡಸ್ಲ ನನ್ನ ಮಗ ಅದ ನಾವು, ಅವನ ಜೋಡಿ ಸಾಲಿ ಕಳಿಸಿ ಬಂದಿ ಯಾಕಿನ?
ಅಯ್ಯಯ್ಯ, ಆಟ್ ಮಂದಿ ಬಗ್ಗೆ ಮಾತಾಡವ ನೀ. ಹೋಗಿ ನಿನ್ ಮಗನ್ ಸಾಲಿ ಬಿಟ್ಟು ಬರ್ಬೇಕಿತ್ತ.
ನಾ ಯಾಕೆ ಹೋಗ್ಲಿ? ನನ್ನ ಪೂಜೆ ಇದ್ದಿದ್ದಿಲ್ಲ, ನನ್ನ ಪೂಜೆ ಕೂತಿದ್ದೇನ.
ಅಯ್ಯ, ನೀ ಎಂತ ಪೂಜೆ ಮಾಡ್ತಿ ಅನ್ನೋದು ಗೊತ್ತೈತಾಳ. ಮನ್ಯಾಗ ಕಸ ಮುಸುರು ವ್ಯವಸ್ಥೆ ಅಂತ ಹೇಳಿ 3 ತಾಸ್ ಪೂಜೆ ಕುಂದಿರ್ತಿ.
ಏನ್ ಮಾತಾಡ್ತಿ ಬಿಡ. 3 ತಾಸು ಪೂಜೆ ಕೂತಿನಂತಂದ ಮುತ್ತಿನಂತ ಮಗಳ ಹಡ್ದಿನಿ, ದೇವಿನಂತ ಹೆಂಡತಿನ ಪಡ್ದೀನಿ.
ಈ ಮಾತ್ ಏನಾರ ನೀ ಒಲಿ ಮುಂದ್ ಕೂತಾಗ ಅಂದಿದ್ದೆ ಅಂದ್ರ ಬಾಯ ಊದುಗಳನ್ನ ತುರುಕ್ತಿದ್ನಿ, ಇಲ್ಕ ಒಡಗಟ್ಟಿನ ತುರುಕ್ತಿದ್ ನಾನ.
ಈಗ ಎಲ್ಲಿ ಬಿಡ್ತೀವ ನಿನ್ನ ಅವ್ನಿ? ಎಲ್ಲಿ ತಲೆ ಮ್ಯಾಗ ಎತ್ತಿ ಕಲಿಗಿಲ್ ಹೇಳಿ ಒಗದ ಇದ ಅಂತಂದ ಸುಮ್ಮ ಅನ್ಕೋದ್ ಬಾಳೆ ಮಾಡೋದಾಗೈತಿ ನಿನ್ ಜೋಡಿ.
ಕೂ ಕತ್ತರಿಸಿದಿಲ್ಲ.
ಹಾ ಹಾ ತಿಂದನ.
ಮಗಳು ಸಾಲಿಗೆ ಹೋಗ್ಯಾಳ, ನೋಡ್ಕೊಂಡಾರ ಬರೋಗ.
ಹಾ ಸಾಲ ನೆನಪಾತ, ಉದ್ರಿ ಬಸ್ಸನ್ ಜೋಡಿ ಕಳಿಸಿ ಆಕಿನ. ಅವಾಕಿನ ಸಾಲಿಗೆ ಬಿಟ್ಟಾನೋ ಎಲ್ಲಿ ಕರ್ಕೊಂಡು ಹೋಗಿ ನೋಡಿ ಬರ್ತೀನಿ, ತಡೀನಿ ಬರ್ತೀನಿ.
ಏ ನಿನ್ನ ಪ್ಯಾಂಟಾರ ಲುಂಗ್ಯಾರ ಹಾಕೊಂಡೋಗ ನಿನ್ನ.
ಏ ಬಶ, ನಮ್ ಸಾಲಿ ಕಡೆ ಇಲ್ಲೋ.
ನಾ ಈ ಕಡೆ ಬರ, ನಿಂಗೆ ಗೊತ್ತಾಗೈತೆ ನಾ ಕರ್ಕೊಂಡು ಹೋಗ್ತೀನಿ.
ಏ ಕೈ ಬಿಡ್ ಬಶ, ನಮ್ಮ ಅವ್ವ ಕೈ ಹಿಡಿಬೇಡ ಅಂತ ಹೇಳಿಲ್ಲ.
ಏ ಅಲ್ಲ, ನಿಮ್ಮ ಅವ್ವ ದೊಡ್ಡಕ್ಕೆದಳ ಬಶ ಅನ್ಲಿ, ನೀ ಯಾಕೆ ಬಶ ಅಂತಿ ನನಗ?
ಮತ್ತೇನ್ ಅನ್ಬೇಕು ನಿನಗ?
ನಮ್ಮಂತವ್ರಿಗೆ ಚಂದ ಮಾವ ಅಂತ ಕರಿಬೇಕು.
ನಾ ಅಣ್ಣ ಅಂತ ಕರಿಯಕಿ, ನನ್ಕಿ ದೊಡ್ಡ ಓದಿ ಇಲ್ಲಿ, ನಾ ಅಣ್ಣ ಅಂತೀನಿ ನಿಂಗ.
ಅಣ್ಣ ಅಂದ್ರೆ ಉರ್ಲ ಹಾಕೋತಿ ನೋಡ, ಸುಮ್ ಮಾವನ ಇಲ್ಲ ಬಶಾನ ನಡೀತೈತಿ. ಯಾವ ನಿಮ್ಮ ಅವ್ವ ನಮ್ಮಂತವ್ರಿಗೆ ಅಣ್ಣ ಅಣ್ಣ ಅನ್ನಕತ್ರ ಹೊಯ್ಕೋತ ಹೋಗೋಣ.
ಇಷ್ಟ ದೊಡ್ಡ ಓದಿ ಲಘುಚ ಮದ್ವೆ ಆಗ್ಬೇಕಿಲ್ಲ.
ಹಾ ಪಟ್ಟ ನೀ ಸಾಲಿ ಕಲಿದ್ ಮುಗಿಸು, ನಿನ್ನ ಮದುವೆ ಹಾಕಿನಿ.
ನಾ ನಿನ್ ಮದ್ವೆ ಆಗಂಗಿಲ್ಲ, ನಾ ಬ್ಯಾರದವ್ರನ್ನ ಆಗ್ತೀನಿ.
ಮತ್ತಾರ್ನಾಗಕ್ಕಿ
ನೀ ಕರಿಯ ಬ್ಯಾಡ ಒದರಿ, ನೀ ಹದಿಯ ಉಡಾಳ ಪೋರಿ.
ಬಾ ಸಾಲಿ ಬಿಡ್ತೀನಿ.
ನೀ ಕರಿಯ ಬ್ಯಾಡ ಒದರಿ, ನೀ ಹದಿ.
ನಂಗ ಶಾಲಿ ಕರ್ಕೊಂಡ್ ಹೋಗಂದ್ರ ಇಲ್ಲ ಹೊಲಕ್ ಕರ್ಕೊಂಡ್ ಬಂದಿ, ನಮ್ಮವ್ವ ಗೊತ್ತಾದ್ರ ಬೈತಾಳ ನನಗ.
ಯಾಕೆ ಚಿಂತೆ ಮಾಡ್ತಿ ಬಿಡ ನೀನು. ನಿಮ್ಮ ಬೈದ್ರ ಬೈಲಿ, ಎರಡು ಚಪ್ಪಲಿ ಬಡದ್ರ ಬಡಿಲಿ, ನನಗೇನು ವಿಚಾರ ಇಲ್ಲ. ಒಂದ್ ತಾಸು ಕುಂಡ್ರು ನಿಂದ್ರು ನಾ ಮನೆಯಿಂದ ಬುತ್ತಿ ಕಟ್ಕೊಂಡ್ ಬಂದಿನಿ, ಊಟ ಮಾಡೋನು ಹೋಗುನತ್ತ.
ಬಶಾ ಇಲ್ಲಿ ಹೊಲ್ದಾಗ ಕುಂಡ್ಸ್ಕೊಂಡ್ ಕುಂತ ಏನ್ ಮಾಡವ, ಹಿಂಗ ಕುಂಡ್ರದಾ?
ಖಾಲಿ ಕೂತ್ ಏನ್ ಮಾಡೋದು? ಇದು ನಿನಗೆ ಗುಳ್ಳ ನೋಡಕ್ ಬರ್ತೈತಿ?
ಇಲ್ಲಪ್ಪ ಬರಲ್ಲ.
ಏ ಅದ ರಾಡಿ ಕಲಸಿ ಬೋಗಾನಿ ಮಾಡಿದ್ನ್ಯಾ, ಬುಟ್ಟಿ ಮಾಡಿದ್ನ್ಯಾ, ರೊಟ್ಟಿ ಮಾಡಿದ್ನಿ, ಇವು ಆಟಾಡಕ್ ಬರುದಿಲ್ಲ.
ಇಲ್ಲ,
ಸಣ್ಣಕ್ಕಿದ್ದಾಗ ಆಡಿಲ್ಲ.
ನಾ ಇನ್ನೂ ಸಣ್ಣಕ್ಕೆ ಅದೀನಿ.
ನೋಡಿದ್ರೆ ಗೊತ್ತಾಕೈ ಸಣ್ಣಕ್ಕಿದ್ದಿ, ಅದಕ್ಕೆ ಹೊಲ ಕರ್ಕೊಂಬಂದಿನಿ. ನಾ ರಾಡಿ ಕಲಿಸ್ತೀನಿ.
ಹ್ಮ್
ಹಾ ನೀ ಅದ್ರಾಗ ರಾಡಿಲಿ ಬೋಗಾನಿ ಮಾಡಕತ್ತಿ, ನಾ ಬುಟ್ಟಿ ಮಾಡ್ತೀನಿ. ಹಾ ನಾ ಗಂಡತ್ತ ನೀ ಅಂತ ಆಟಾಡುನು ಆಡುನು.
ಹಾ ಹ್ಮ್
ಹೋಗ್ತಕ್ಕ ಹಾದ್ಯಾಗ ಅಣ್ಣ ಅಂದ ಚಂದ. ಈಗ ಒಮ್ಮೆ ಆಟ ಆಡೋಣ ಅಂದಾಳ. ರಾಡಿ ಎಲ್ಲಿ ಕಲಿಸ್ಲಿ, ಈಕೆ ಹೆಂಗೆ ಆಟ ಆಡ್ಲಿ, ಯಾರೂ ಬರಲ್ಲ ಹೊಲಕ್ಕೆ. ಒಂದು ನಿಮಿಷ ಕುಂದ್ರಿ ಇಲ್ಲಿ, ನಾ ರಾಡಿ ಕಲಿಸ್ತೀನಿ, ಬರಾಕತ್ತಿ ಬುಟ್ಟಿ ಬೋಗಾನಿ ಮಾಡೋನು.
ಹ್ಮ್ ಹ್ಮ್ ಹ್ಮ್
ನಾ ಗಂಡಂತೆ ನೀ ಅಂತ ಆಟ ಆಡೋಣ.
ಅಯ್ಯ ಬಶಾ, ಇದೊಂಥರ ಚಂದ ಐತ್ ನೋಡ್, ದಿನ ಇಲ್ಲೇ ಹೊಲಕ್ ಕರ್ಕೊಂಡ್ ಬರ್ತೀನಿ, ನಾ ಶಾಲಿ ಹೋಗಲ್ಲ.
ಇವತ್ತು ನಾ ಇದ್ರಿಗೆ ಬಂದೆ, ನಿಮ್ಮ ಅವ್ವ ಸಾಲಿ ಕಲಿಸ್ಬಿಟ್ಲು. ದಿನ ನೀ ನನ್ನ ಜೊತೆನ ಸಾಲಿ ಹೋಗ್ತೀನಿ ಅಂತ ನಿಮ್ಮ ಅವ್ವ ಹೇಳ. 10 ರೂಪಾಯಿನೂ ಬರ್ತಾವು, ಮತ್ತಿಬ್ಬರು ಹೊಲಕ್ಕೆ ಬಂದು ಆಟ ಆಡೋದಾಕೈತಿ. ಹಾ
ಹ್ಮ್
ಬುಟ್ಟಿ ಮಾಡು,
ಬಶಾ, ನಂಗ್ ಬುಟ್ಟಿ ಮಾಡಕ್ ಬರ್ವಾತಿದ್ದು.
ಹಿಂಗೆ ಒತ್ತಿಗೆ ಹೆಚ್ಚು ಮೆತ್ತಗೆ ಆಕೈತಿ. ಆಮೇಲೆ ಹಿಂಗೆ ಕೈ ಆಡಿಸ್ಕಿಸನ್ ಬುಟ್ಟಿ ಮಾಡಿ ಹಿಂಗ ಬರ್ತೈತಿ ಎಲ್ಲ.
ನಾ ಎಂದೂ ಮಾಡಿಲ್ ಬಶಾ ಹಿಂಗ.
ಎಂದು ಮಾಡ್ಲಾರಕ್ಕಾಗಿ ಈ ಗತಿ ಬಂದೈತಿ ನಿನಗೆ. ಕಾಯಂ ಹಿಂಗೆ ಮಾಡ್ಕೋತಿದ್ದೆ ತಿಳಿ, ಎಟ್ಟ ಚಂದ ಬುಟ್ಟಿ ಹಾಕಿದ್ದು ಬೋಗ್ಯಾನ ಹಾಕಿದ್ದು ನಾ ಮಾಡಿ ಕೊಡ್ತೀನಳ.
ಬಶಾ, ಇಷ್ಟ್ ಜಲ್ದಿ ಇಷ್ಟ್ ದೊಡ್ಡ ಬುಟ್ಟಿ ಮಾಡಿದೀನಿ.
ಹ್ಞೂ
ಚೆನ್ನಾಗಿದ್ದ ಬಾಳ ಬುಟ್ಟಿ ಮಾಡಿರ್ಬೇಕಂಗಾರ ನೀ.
ಇಂತ ಇಲ್ಲಿ ಹೇಳ್ತೀನಿ, ನಮ್ಮ ಅತ್ತೆ ಮಕ್ಕಳು ಅವರು ಇವರು ಬ್ಯಾಸಿಗೆ ಸೂಟಿ ಊರಿಗೆ ಬರ್ತಿದ್ರಲ್ಲ, ನಮ್ದಾಗದ ಏನವಾಗ ಅವು ಅಪ್ಪ ಹೊಲಕ್ಕೆ ಹೋಗಿದ್ರು, ಆಟ ಆಡೋಣ ಆಟ ಆಡೋಣ ಕೋತ ನಾ ಗಂಡ ನೀ ಹೆಂಡ್ತಿ ಅನ್ನೋದು, ಒಂದು ನಾಲ್ಕು ಸಾಮಾನು ತಗೊಳ್ಳೋದು, ಹಿಂಗೆ ರಾಡಿ ಕಲ್ಸೋದು, ಬುಟ್ಟಿ ಆಡೋದು.
ಹಾ ಹಾ
ಸಣ್ಣ ಇದ್ದಾಗಿಂದ ಮಾಡಿ ಮಾಡಿ ರೂಢ ಐತಿ. ಅದಕ್ಕೆ ಕೈಯಾಗ ಪಡ ಪಡ ಬುಟ್ಟಿ ಹಾಕೋ, ಹಿಡೀ ಹೆಚ್ಚಿಗೆ ಪಾಠ ಬಡ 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 ಒಂದೊಂದು ಬುಟ್ಟಿ ಆಗ್ಬೇಕು ನೋಡ. ನೀ ಕೊಟ್ಟಿದ್ದ ಒಂದು ಬುಟ್ಟಿ ಮಾಡಿ ಹೋದೆ ನಾ.
ನಂಗೆ ಯಾರು ಹೇಳ್ಕೊಟ್ಟಿಲ್ಲ ನೋಡ್ ಬಶಾ ಬುಟ್ಟಿ ಮಾಡೋದು.
ಸುಮ್ಮನೆ ಸಾಲಿ ಹೋಕ್ಕಿ ನೀನು. ಅಲ್ಲೇರಿ ಏನು ಕೊಡ್ತಾರೆ ಸಾಲ್ಯಾಗ? ಅದೇ ಕೂಡ್ಸೋದು ಕಳಿದು.
ಹ್ಮ್ ಹೌದು.
ಏನು ಹೌದು ಹಿಡ್ಕೊ, ಇದೊಂದು ಬುಟ್ಟಿ ಅದು ಬಡ್ಡೆ ಸ್ವಲ್ಪ ತೂತ್ ಬಿದ್ದೈತಿ ಹಿಡ್ಕೊ ಅಟ್ಟೆ.
ಇನ್ನೊಂದು ಮಾಡಿ ಕೊಡ್ತೀನಿ. ಆತ್ಲ, ಒಂದು ಅನ್ನಕ್ಕೆ, ಒಂದು ಸಾರಕ್ಕೆ, ಒಂದು ಪಲ್ಯಕ್ಕೆ, ರೊಟ್ಟಿಗೆ ಒಂದು ಕೊಮ್ಮನಿಗೆ ಮಾಡಿ ಕೊಡ್ತೀನಿ, ಆಯ್ತಿಲ್ಲ?
ಬಶ ಎಲ್ಲ ನಂಗೆ ಕಡ್ನ ಮಾಡ್ಸಿದ್ಲೆ. ಇದೇನು ಇದು?
ಅದು ಪಲ್ಯ, ಇದು ಅನ್ನ.
ಮತ್ತೆ ಇದು ಖಾಲಿ ಇಟ್ಟೆ ಅಲ್ಲ?
ಈ ಚಪಾತಿ ಮಾಡಿಟ್ಟಿಲ್ಲ, ಅದ್ರಾಗ ಏನ್ರ ಸಾರದು ಮಾಡಾಕತ್ತಿ.
ಹಾ
ಊಟ ಮಾಡೋನು, ಊಟ ಮಾಡಿ ರಾತ್ರಿ ಆಕೈತಿ, ರಾತ್ರಿ ಮಕ್ಕೊಂಬಿಡುನು.
ಹಾ, ರಾತ್ರಿ ಆಕತಿ ಹಂಗಾರ ನಾ ಮನೆ ಹೋಗ್ತೇನಪ್ಪ.
ಏ ಹುಚ್ಚಿ, ನಾ ಈಗ ರಾತ್ರಿ ಆಕೈತೆ ಅಂತ ಹೇಳಿಲ್ಲ, ಆಟ್ನ ರಾತ್ರಿ ಆಕೈತೆ ಅಂತ ಹೇಳಿನಿ. ಪಡ ಪಡ ಊಟ ಮಾಡೋನು, ಊಟ ಮಾಡಿ ಮಕ್ಕೊಂಬಿಡೋನು.
ಹೌದಾ? ಹಾ
ಕಾಡಿಗೆ ಕಣ್ಣಾಗ ಸಿಕ್ಕೈತಿ ಹೊಲದಾಗ ಜವಾರಿ ಹುಡುಗಿ ನೀ ಬೆಳದೀಯ ಹೆಂಗಂಗ.
ಶಬಾಷ್. ಸಾಲಿ ಬೇಸಂದ್ರ ಸಾಲ್ ಹಿಡ್ದೈತಿ, ಸಾಲಿ ಊಟಕ್ಕೆ ಬಿಟ್ಟೈತೆ ನೀವ? ಹಾ ಹಾ, ಅಡಿಗೆ ಮಾಡ್ಕೊಂಡ್ ತಿನ್ನಾಕತ್ತೀರಿ? ನನಗೊಟ್ಟು ಉಳಿಸಿರಿ, ನೀವ ಕತ್ತರಿಸಿರಿ?
ಯಾವೂರ ಭೂಮ್ಯಾಗ ಬೆಳೆದಾರ ನಿನ್ನ, ನಿನ್ನ ಮೈ ಮಾಟಕ್ಕ ಹೋಗ್ಯಾವ ಕಣ್ಣ, ಹಂಗಂತಿ ಹಿಂಗಂತಿ.
ಅಪ್ಪ, ಇವತ್ತು ಎಷ್ಟು ಟೈಮ್ ಪಾಸ್ ಆಗತೈತಿ ಗೊತ್ತೇನಪ್ಪ? ಇವತ್ತು ಬಸ್ಸ ಗುಳವನಾಟ ಆಡ್ಸಾಕತ್ತ ನಂಗ.
ಹಾ, ಗುಳುನಾಟ ಆಡ್ಸಕತ್ತಾನ. ಹಾ, ನಾಳೆ ಮತ್ತೆ ಕರ್ಕೊಂಬಂದು ಆನ ಮತ್ತೆ ಆನೆ ಆಡಿಸ್ತಾನ. ಹೌದಪ್ಪ?
ಏ ಇಲ್ರಿ, ಅತ್ತಿಯರು ಸಾಲಿ ತಕ ಹೋಗ್ಬಿಟ್ಟು ಬಾ, 10 ರೂಪಾಯಿ ಕೊಡ್ತಂದ್ರೆ ಗದ್ದಲ್ದಾಗ ಸಾಲಿಗೆ ನೆನಪ ಹರ್ಬಿಟ್ಟಾರಿ, ಹೊಲಕ್ಕೆ ಬರತ್ತಿದ್ದೆ, ಅದಕ್ಕೆ ಅವ್ರನ್ನೂ ಹೊಲಕ್ಕೆ ಕರ್ಕೊಂಬಂದೆ.
ಹ್ಮ್ ಹ್ಮ್
ಉಣ್ರಿ ಚಪಾತಿ, ಬಾಯ್ ಬಾಯ್ ತೆರೀರಿ.
ಎಲ್ಲ ತಿನ್ನ ನನ್ನ ದನ ಮಾಡಿ ಅಲ್ಲೇ.
ಯಾಕ ನಿಮ್ಮ ಅಪ್ಪ ಸಿಟ್ಟಿ ಬರತ್ತನ, ಮಾವ ಉಣ್ಲಿಕ್ಕೆ ಬಿಡ್ಲಕ್ಕ ಚಪಾತಿ ಹಾಳಾಕ ತಗೋ ಚಪಾತಿನಿ ಪಲ್ಯ ಹಚ್ಚಿನಿ ಆ ಮಾಡು.
ಏ ನಾನು ಅವ್ರಪ್ಪ ಇಲ್ಲೇ ಇದೀನ್ಲೇ.
ಇರ್ಲ, ನಮಗೇನಾಗತ್ತೆ, ನೀನು ಆಟಕ್ಕೆ ಬಾ, ನೀನು ಗತ್ಕೋ ಬೋಗಾನ ಇದ್ರ ಪಲ್ಯ ಮಾಡ್ಕೊಂಬ ಹೋಗ.
ಎಂತ ಹುಚ್ಚು ನನ್ನ ಮಗ ಗಂಟು ಬಿದ್ದಿಲ್ಲ. ನಾನ ಹುಚ್ಚು ನನ್ನ ಮಗ ಅಂದ್ರೆ ನನಗೆ ಹುಚ್ಚು ನನ್ನ ಮಗ ಅದೀನಿ. ಏ ಮಗ ನಡಿ, ಅಲ್ಲಿ ನಿಮ್ಮ ಸಾಲಿಗೆ ಹೋಗ್ಯಾಳ ಇಲ್ಲ ನೋಡ್ಕೊಂಡ್ ಅಂತ ಹೇಳ, ನೀವ್ ಹೊಲ್ದಾಗ ಕೂತ್ ಆಟ ಆಡತ್ತಾಳ ಇಲ್ಲಿ.
ಅಪ್ಪ, ನಾ ಸಾಲಿ ಒಲ್ಲೆ, ಇಲ್ಲೇ ಬಸ್ಸಾನ್ ಜೋಡಿ ಆಟ ಆಡ್ತೀನಿ.
ಹಾ, ಆಟ ಆಡ್ತೀನಿ ಆಟ ಆಡ್ತೀನಿ ಅಂತಂದು ಕೂತಿ ಲಾಸ್ಟಿಗೆ ಕಳ್ಳೆ ಮುಳ್ಳೆ ಆಡ್ಸಿ ಕೈ ಬಿಡ್ತಾನ ಮಗ ಅವ.
ಇಲ್ಲಪ್ಪ, ನಾ ಬರಂಗಿಲ್ಲ, ನಾ ಇಲ್ಲೇ ಕುಂಡಿರ್ತೀನಿ.
ನಾನು ಕಳಿಸ್ಕೊಡುದಿಲ್ರಿ.
ಏ ಮತ್ತೆ
ಈಕೇನ್ರ ಈಗ ನೀವು ಹೊಡಿತಿ ನೋಡ್ರಿ, ಈಗ ಏನ್ರ ಹೋದ್ರಾಗ ಅನ್ನ ಹಾಳಾಕೈತಿ, ಪಲ್ಯ ಹಾಳಾಕೈತಿ, ರೊಟ್ಟಿ ಹಾಳಾಕ ಎಲ್ಲ. ನಾ ಸಂಜೆಗೆ ತಂದ್ಬಿಡ್ತೀನಿ ನೋಡ್ರಿ ಸಾಲ್ ಬಿಟ್ಟು ಟೈಮ್ಕ.
ಬಿಡ
ನಿನ್ನಂಗ ಯಾರಿಲ್ಲ ಪೋರಿ ತುಂಬ್ಯಾವ ನಿನಗಲ್ಲ, ನಿನ್ನಂಗ ಯಾರಿಲ್ಲ ಪೋರಿ ತುಂಬ್ಯಾವ ನಿನಗಲ್ಲ.
ಅಲ್ಲ ಸಾಲಿ ಬ್ಯಾಗ್ ಏನ ರೊಟ್ಟಿ ಮಾಡು ತೆವಿ ಮ್ಯಾಗ ಹಾಕಿ ಹುರಿದಿರಿ ಏನ?
ಅಲ್ಲ ಐದಪ್ಪ,
ಅಲ್ಲಿ ಐತಪ್ಪ, ಮತ್ತ ತರವ್ರ ಯಾರಪ್ಪ? ಗೊಂಬಿ ಮಾಡಿ ಗೊಂಬಿ ಮಾಡಿ. ಅತ್ತಿ ಬ್ಯಾಡ ಮಗನ, ಅತ್ತಿ ಗಂಡ ಮಾವ ಹೋದ್ರ ಮಾವ ನಾತಿತ್ತನ ನಾಚಿತ್ತ ತಿನ್ನಿ. ಬಪ್ಪ
ಅಂತಾದ ಏನೈತಿ ಯಾವ ತಳಿ ಹಕ್ಕಿ, ಕಣ್ಣಾಗ ನಟ್ಟಾಳ ಬಿಡಲೇನ ಕುಕ್ಕಿ, ಬಿಜಾಪುರ ಬಾಗಲಕೋಟ ಬೆಂಗಳೂರ ಯಾವೂರಾಕಿ ಯಾರಿಲ್ಲ.
ನಾ ಹೋಗಿಲ್ಲ, ಅವನ ಕರ್ಕೊಂಡ್ ಹೋಗ್ಯಾನಪ್ಪ.
ಸೋಂಬಾನಿ ನಾವು ನಿಮ್ಮ ಹಾಲು ಕುಡಿದು ಸಾಲಿ ಕಲೀರಿ, ನನ್ನ ಇದು ತಿಂದು ಹಮಾಲೆ ಮಾಡ್ತಾನೆ ಅಂತಿದ್ರ. ಎಲ್ಲಿ ಹೋಗಿ ಏನ್ ಮಾಡಿ ಅನ್ನೋದು ಎಲ್ಲ ಗೊತ್ತೈತಿ. ಬಾನಿ ಬಾ ನಿಮ್ಮ ಅವ್ವ.
ಏನ್ ಮಾಡತ್ತಿ?
ಹುಡುಗಿ ಸಾಲಿ ಹೋಗ್ಯಾಳ ಅಂತೇಳಿ ನಾನ್ ನೋಡ್ಕೊಂಬ ಅಂದ ಬ್ಯಾಗ್ ತಗೊಂಡ್ ಆಕಿನ್ ಕರ್ಕೊಂಡ ಬಂದೆ ಅಲ್ಲ. ನೀ ಸಾಲಿ ಕಲೀಲಿಕ್ಕ ಅಟ್ಟ ಅಕ್ಕಿನಾರ ಕಲ್ಯಾಕ ಬಿಡು.
ಏ ನೀನು ಕತ್ತಿ ಐತೇನ ಮಾತಾಡ್ತಿಲ್ಲ? ಆಕೇನ್ ಸಾಲಿಗೆ ಹೋಗ್ಕಳ? ಅಲ್ಲಿ ಉದ್ರಿ ವಯಸ್ಸ ನೋಡಿ ಕುಡಿ ಹೊಲ್ದಾಗ ಕೂತಾವ.
ಹೊಲ್ದಾಗ ಕರ್ಕೊಂಡ್ ಕೂತಾನು.
ಮತ್ತ
ಅಲ್ಲ ಮಗಳ, ಹಂಗ ಸಾಲ ಯಾವ್ದು ಹೊಲ ಯಾವ್ದು ಗೊತ್ತಾಗಂಗಿಲ್ಲ. ನೀ ಯಾರ ಹೇಳ್ಬೇಕಲ್ಲ ಈ ಕಡೆ ಐತ್ ಸಾಲ ಅತ್ತ.
ನಾ ಸಾಲಿ ಈ ಕಡೆ ಐತಂತ ಹೇಳಿ ನಾವ ಅವನ ಆ ಕಡೆ ಐತ್ ಆ ಕಡೆ ಐತೆ ಕರ್ಕೊಂಡ್ ಹೋದ.
ನಿನಗೂ ಅಟ್ಟ ಬೇಕಾಗಿತ್ತನ? ದೊಡ್ಡ ಕಾಣಿಗೆ ತಿಳಿಯಂಗಿಲ್ಲ ನಿಂಗ. ಸಾಲ ಕಡೆ ಐತ ಗೊತ್ತಾರಕತ್ಲ ನಿನಗ.
ನೀ ಅವನ್ ಜೋಡಿ ಕಳ್ಸಿದಲ್ಲವ, ಅದಕ್ಕ ಅವ ಎಲ್ ಕರ್ಕೊಂಡ್ ಹೋಗ್ತಾನಲ್ಲ ಅಲ್ಲೇ ಹೋಗುವಂಗಾತ್.
ಹೆಂಗ ತೆಗ್ದ ನೋಡ್ ಗತ್ತ, ಕರ್ಕೊಂಡೋಗಿ ಬೇಷ್ ಬಾಡಿಗೆ ತಿನ್ಸ್ಯಾನ.
ಉದ್ರಿ ಬಸ ನನ್ ಕೈಯ ಸಿಗ್ಲಿ, ಅವ್ನ್ ಚನ್ನನ ಅವ್ರ ಕೈಯ ಕೊಡ್ತಾನ. ಅವ ಎಲ್ಲಕ್ಕನ 10 ರೂಪಾಯಿ ಬೇಡಕ್ ನನ್ ಮನಿಗ್ ಬಂದ ಬರ್ತಾನ.
ಏ ಮಳೆಂಗ್ಸ 10 ರೂಪಾಯಿ ಕೊಡೋದು ಬಿಡು. ಇದು ಸೊನ್ನ ಹರಿದಂದ್ರ ಅಲ್ಲೇ ನುಳಿತೈತಿ. ಅವ್ರ ಗಣಮಕ್ಕಳ ಕಿಮ್ಮತ್ತ ಇಲ್ಲ. ಸೊನ್ನ ಹರಿದ್ನೆ ಪ್ಯಾಂಟ್ ಹರಿದ್ನೆ ಬರೀ ಇದನ್ನ ಇಂಥದ ಮಾತಾಡ್ತಿಲ್ಲ.
ಅಲ್ಲ, ಶೆಟ್ ಅನ್ನೋದ್ ಬರಂಗಿಲ್ಲ ನಿನಗ. ಮಗಳ ಹೊಲಕ್ ಕರ್ಕೊಂಡ್ ಹೋಗ್ಯಾನವ.
ಏ ಹುಚ್ಚವ, ನಾನ್ ಬಿಟ್ಟಿನ ಜಾರಿ ಜಾರಿ ಹಾರ್ಯಾರಿ ಒದ್ದಿನ ಮಗಗ.
ಏನೂ ಅಲ್ಲಿಲ್ಲ.
ಎಲ್ಲಿ ಸೋಮು ತಳ ಬಿದ್ದಿದ್ದ ಬಿಟ್ಟು ಬಂದಿನಿ.
ಅವ್ವ ಇನ್ನ ಟೈಮ್ ಶಾಲಿಗಾರ ಹೋಗ್ ಬರ್ಲ್ಯಾ?
ಹೆಂಗ್ ತೆಗ್ದ ನೋಡ್ ಗತ್ತ, ಬಾರಿ ಗಿಡ ಏರ್ಬೇಕನಿಕಿನು ಸಾಲಿ ಹೋಗ ಸಾಲಿಗೆ ಹೋಗ, ತಗದ್ ಬಿದ್ದ ದಗದ ಮಾಡ ಹೋಗ.
ಅಲ್ಲ, ನೀನ್ ಆಕಿನ ಸಾಲಿ ಕಳಿಸ್ಬೇಕ, ಕಳಿಸ್ ಬರ್ಲೇನ?
ಅಂದ್ರ ಆಕಿ ಜೋಡಿ ನೀನು ಹೋಗ್ಬೇಕತ್ ಪ್ಲಾನ್ ಐತೆನ? ನಿನ್ನ ಆಕಿನ ಕೂಡ ಹೋಯ್ತಾನವ.
ಹಂಗಾರ ಮಗಳ ನಾಳೆ ಸಾಲಿ ಹೋಗತ್ತೆ, ಬ್ಯಾಡ ಬಾ, ಇವತ್ ಟೈಮ್ ಆಗೈತಿ.
ಗಂಟು ಬಿದ್ರ ಅವ್ವ ಮಗಳು.
ರೊಕ್ಕದ ನಿಂತ
ಇಲ್ಲ ಇಲ್ಲ, ನನ್ನ ಮನೆ 10 ರೂಪಾಯಿ ಇಲ್ಲ.
ಅದನ್ನ ಚಂದ ಹೇಳು ನೀನು. ನಿಂತಕದ ಮಾಮ.
ಇಲ್ಲ ಹೋಗೋ ಮಾರ, 1 ರೂಪಾಯಿ ಹೋಗಿ ಆ ಕಡೆ.
ಕಿಮ್ಮತ್ತು ಕೊಡ್ಬೇಕು, ದೊಡ್ಡವನಿ. ಏ 1 ರೂಪಾಯಿ ಇದ್ರೆ ಕೊಡ್ಲ, ನಿಮ್ಮ ಅಪ್ಪ ಕೊಟ್ಟಿದ್ರೆ ನಾಳೆ ಕೊಡ್ತೀನಿ. ಇದ್ರೆ ಕೊಡು, ಹಿಂಗ್ಯಾಕೆ ಮಾಡ್ತಿ? ಇದು ಬಂಗಾರದೇನವ ಬಿಚ್ಚುನ? ನಿಮ್ಮ ಮನ್ಯಾಗ ಏನೂ ಹಾಕಿಲ್ಲ ಅಲ್ಲೇ ಕಿವ್ಯಾಗ ಬಂಗಾರ ಬಂಗಾರ. ಹಾಂ, ನಿನ್ನ ಕೈಯಾಗ ಕಿವ್ಯಾಗ ಏನು ಬಂಗಾರ ಇಲ್ಲೂ ಇಲ್ಲ.
ನೋಡ್ರಿ,
ರೊಕ್ಕ ಹೆಂಗ್ ಮಾಡುದು? ಖರ್ಚಿಗೆ ಏನೂ ಹಾಕಿಲ್ಲ. ಚಪ್ಪಲ್ ಅದೇನು ಮಾರಂಗದ ನಿಮ್ಮ ಚಪ್ಪಲ್ ಇಲ್ಲಲ್ಲ ಇಬ್ರು ಕಾಲಾಗ. ಹಾ ಬಂದ್ ಚಲೋ ಮಾಡಿದೆ. ಅಲ್ಲ, ನಿಮ್ಮ ಮಗಳು ಸಾಲಿ ಬಿಟ್ಟು ಬಾ ಅಂತ ಬಿಟ್ಟು ಬಂದಿನ, ನಿಮ್ಮ 10 ರೂಪಾಯಿ ಕೊಡ್ರಲ್ಲ.
10 ರೂಪಾಯಿ ಬೇಕಾ? 10 ರೂಪಾಯಿ ಮಗಳನ್ನ ಸಾಲಿಗ್ ಬಿಟ್ ಬಾ ಅಂದ್ರ ಹೊಲಕ್ ಕರ್ಕೊಂಡ್ ಹೋಗ್ತೀನಿ.
ಹ್ಞೂ ರೀ. ನಾ ಸಾಲಿ ಯಾಕಡೆ ಐತೆ ಅನ್ನೋದು ಗೊತ್ತಿಲ್ಲ. ಆಕಿ ಹೇಳ್ದಲ್ಲಿ ಕರ್ಕೊಂಡು ಹೋಗಿನಿ. ಆಕಿನೂ ಹೇಳಿಲ್ಲ, ನಾನು ಕೇಳಿಲ್ಲ.
ನಿಮ್ ಹೊಲ ಗೊತ್ತಿತ್ತನ ಆಕಿಗೆ?
ಗೊತ್ತಿಲ್ರಿ, ಕೈ ಹಿಡ್ದು ಹಾಕೊಂಡು ಹೋಗಿನ್ರಿ.
ಹಾ, ಮತ್ತ ಸಾಲಿ ಗೊತ್ತಾಗ್ಲಿಲ್ಲ ನಿನ್ ಹೊಲ ಹೆಂಗ್ ಗೊತ್ತಾತ?
ಅದೆಲ್ಲ ಬಿಡ್ರಿ, ನಿಮ್ಮ ಮಗಳಿಗೆ ಮನೆ ಐತಲ್ಲ, ನಂಗೆ 10 ರೂಪಾಯಿ ಕೊಡ್ರಿ ಅಟ್ಟ ಸಾಕೀಗ ಕರ್ಕೊಂಡು ಹೋಗಿದ್ದಕ್ಕ.
ನಿನ್ನ ಮತ್ತ ಏನಾರ ಮಾಡ್ತೀನಿ ನಿನ್ ಮತ್ತ.
ಏನ್ ಮಾಡ್ತೀರಿ?
ಏನ್ ಮಾಡ್ತೀಯಾ? ಬಾಯ ಮೊಣಕೈನ ತುರುಕಿ ಹೊಡಿತೀನಿ ನಿಂಗ. ಏ ಹುಡುಗರ, ಇವನ್ ಜೋಡಿ ಎದಕ್ ಕೂತಿರ್ ನೀವ?
ನಮಗೂ ಒಂದೊಂದ್ ರೂಪಾಯಿ ಕೇಳತ್ತಂತ.
ಏನ್ ಅಬ್ಬರ್ಗೆಟ್ಟಿಯೋ ನೀನ್? ಆ ಹುಡುಗರು ಒಂದೊಂದ್ ರೂಪಾಯಿ ಬೇಡಕತ್ತಿ ಅತ್ತ.
ಏ ಹುಡುಗರು, ನೀ ಯಾಕೆ ಮಾತಾಡ್ತಿ? ನೀ 10 ರೂಪಾಯಿ ಕೊಡೋ ಅಟ್ ಮಾತಾಡು. 1 2 3 4 ಇವನ್ 4 ರೂಪಾಯಿ ಹಾಕವು. ನಿನಗೆ ಯಾಕೆ ಬೇಕು ಊರು ಸಾಬರಿ?
ಅದಲ್ಲ, ನನ್ ಮಗಳ್ ಹೊಲ ಕರ್ಕೊಂಡೋಗಿ ಏನ್ ಮಾಡಿದಿ?
ಆಟ ಆಡಿದೇವ್ರಿ.
ಎದ್ರ ಆಟ?
ಗುಳ್ಳೋನಾಟ್ರಿ.
ಗುಳ್ಳನಾಟ ಅಂದ್ರ?
ನಾ ಗಂಡಾಕಿ ಎಂತ ಆಡಿದೇವ್ರಿ.
ಏ ನಿನ್ನ ಹುಚ್ಚ ಆಂಟಿ.
ಯಾಕ್ರಿ ಕೇಳತಕ ಕೇಳ್ತೀರಿ, ಹೊಡಿತಕ ಹೊಡಿತೀರಿ, ಅಡ್ಸಿಟ್ಟಿದ್ರ ನಮ್ಮ ಕುತ್ತಿಗೆ ಹೆಚ್ಚಕ್ರಿ.
ಇಲ್ಲ ಸುಮ್ಮ ಬಿಟ್ಟೆ ನೀನು ಕುತ್ತಿಗೆನ ಹೆಚ್ಚಾಕಿ ನಾನು.
ಗುಳ್ಳೋನಾಟ ಆಡಿದ್ರಿ ಏನಾತು? ನೀವು ಆಡಿಲ್ಲ ಸಣ್ಣವ್ರಿದ್ದಾಗ.
ನಂದೇನ್ ಕೇಳ್ತೀನಿ?
ಮತ್ ನಂಗರ ಏನ್ ಕೇಳ್ತಿ ನೀನು?
ನನ್ನ ಮಗಳು ಅದಾಳ ಆಕಿ.
ನಿನ್ನ ಮಗಳ ಇದ್ರ ನನ್ ಜೊತೆ ಯಾಕೆ ಕುಡ್ಕೊಳಿಸ್ಬೇಕ? ಕಳ್ಸ ತಿಳಿಲಿಲ್ಲ
ನೀವು 10 ರೂಪಾಯಿ ಆಸೆ ಸಂಬಂಧ ಕರ್ಕೊಂಡು ಹೋಗಲ್ಲ, ಹೆಂಗ ಮಾಡೋದು?
ಮತ್ ಆಕಿನೂ ಗುಳ್ಳೋನ ಆಟ ಆಡೋ ಸಂಬಂಧ ಬಂದಾಳ, ಆಕಿ ತಿಳಿದಿಲ್ಲ.
ಆಕಿಗೆ ಏನ್ ಗುಳ್ಳನಾಟ ಆಡಕ್ ಬರ್ತಾ? ನನ್ನ ಮಗಳು ಈಟ್ ಅದಾಳ.
ಯವ್ವ ಎಲ್ಲಾ ಬರ್ತೈತಿ ತಗೋ, ನಾ ಬರೇ ಹೇಳ್ಕೊಟ್ಟದ ಅಟ್ಟ ಚಾಲು ಮಾಡಿದ ಆಕಿನ.
ಇದ ನನ್ನ ಮಗಳನ್ ಕರ್ಕೊಂಡ್ ಹೋಗಿ ಇನ್ನೊಮ್ಮೆ ಕರ್ಕೊಂಡ್ ಹೋದಿ ನಿನ್ನ ತಲೆ ಬೋಳಿಸಿ ನೆತ್ತ ಬಳಚೂರ್ ಇಟ್ಟ ಹೊಡಿತೀನಿ ಮತ್ತೆ.
ಅಲ್ಲಿ ಯಾಕ್ರಿ?
ಎಟ್ಟು ಬಡದಾಗ ಗೊತ್ತಾಕತ್ ನಿನಗ.
ಏ ಆಂಟಿ 10 ರೂಪಾಯಿ ರೀ.
ಆಂಟಿ ಅನ್ಬೇಡ, ನಾನ್.
ಎಟ್ಟ ನಾ ಯಾವ ವಿನಾಲೆ ಹೊಕ್ಕಳಲ್ಲಪ್ಪ ಆಕಿ. ಬಿಂಗ್ರಿ 10 ರೂಪಾಯಿ.
ನಡಗಿಯ ಒಳಗ ನೀ ಬಾಳ ಜಿಗರ, ಹತ್ತೂರ ಹುಡುಗಿ ಋಷಿಗಲಾರ ಪಿಗರ.
ಯಾಕ ಸಾಲಿಗೆ ಹೋಗಲ್ಲ ನೀನು?
ಇಲ್ಲವ್ವ.
ಮತ್ ಏನ್ ಮಾಡ್ತಿ?
ಬಸ್ಯಾನ್ ಜೋಡಿ ಗುಳೋನ್ ಆಟ ಆಡಕ್ ಹೋಗ್ತೀನಿ.
ಕಳಿಸ್ಬಾರ್ದಂತೆ ಒಂದೇ ಸಲ ಕಳ್ಸಿನಿ, ಎಷ್ಟ್ ಶೇ ಹತ್ತೈತೆ ನಿನಗ ಅವಂದ?
ಅವ್ವ ಸಾಲಿಗ್ ಹೋದ್ರ ಟೈಮ್ ಪಾಸ್ ಆಗಂಗಿಲ್ಲ, ಅವನ್ ಜೋಡಿ ಹೋದ್ರೆ ಟೈಮ್ ಪಾಸ್ ಆಕತ್ ಗೊತ್ತೇನ?
ಅವನ್ ಜೋಡಿ ಹೋದ್ರ ಟೈಮ್ ಪಾಸ್ ಆಕತ್ತ? ನಿಮ್ಮ ಅಪ್ಪನ ಜೊತೆ ಕೂತ್ರ ನಂಗೂ ಟೈಮ್ ಪಾಸ್ ಆಗಲ್ಲ, ನಾನು ಕರ್ಕೊಂಡೋಗ.
ಅವ್ವ ನೀ ಬಂದ್ ಏನ್ ಮಾಡ್ತಿ?
ನೀ ಹೋಗಿ ಏನ್ ಮಾಡ್ತಿ?
ನಾವಿಬ್ರು ಗಂಡ ಹೆಂಡತಿ ಆಟ ಆಡ್ತೇವಿ, ನೀನು ಆಡ್ತೀಯೇನ?
ತಾಯಿ ಮಾತಾಡೋ ಮಾತ ಇವ. ಮೊದಲ್ ನಿನ್ನ ಸಾಲಿ ಬಿಡಿ ಎಲ್ಲಾರ ಗಂಟ ಕಳ್ಸ್ಬೇಕ್ ನಿನ್ನ.
ಗಂಟ್ ಹಾಕುದ್ ಹಾಕ್ತಿವ, ಬಶಾನ್ ಜೋಡಿನ ಗಂಟ್ ಹಾಕ್ಬಿಡು.
ಏ ಹುಚ್ಚಿ, ಅವ ನಿನ್ಕಿತ್ರ 3 ಪಟ್ಟ ದೊಡ್ಡವದಾನ, ಮುದುಕ ಹಾಕ್ ಬಂದಾನ, ಅವನ್ ತಗೊಂಡ್ ಏನ್ ಮಾಡ್ತಿ ನೀನ?
ದೊಡ್ಡವ ಆದ್ರ ಆಗ್ವಲ್ಲಕವ್ವ, ಮನಸ್ ಒಳ್ಳೇದೈತಿ ಮತ್ತ ಮಳರ್ಗತಿ ಅದಾನಲ್ಲ ಸಾಕ್.
ಇಷ್ಟೆಲ್ಲ ಅವನ್ ಬಗ್ಗೆ ನೀ ಹೇಳಾಕತ್ತಿ ಅಂದ್ರ ಒಂದ್ 4 ಮಾತದಾವ, ಅವ್ನ್ ಕೇಳ್ತೀನಿ. ಅವ ಪ್ರಶ್ನೆ ಉತ್ತರ ಕೊಟ್ಟಂದ್ರ ನಿನ್ನ ಅವಂಗ ಕೊಡ್ತೀನಿ.
ಹಂಗಾರ ಅವ್ ಪ್ರಶ್ನೆಗ್ ಉತ್ತರ ಕೊಡ್ಲಿಕ್ಕಂದ್ರ ನನ್ ಬಿಟ್ ನೀ ಮದ್ವೆಕ್ ಏನ ಅವನ್?
ನೀನ ಅವನ್ ಏನಾರ ನಾ ಮದ್ವೆ ಆದ್ನಂದ್ರ ನಿಮ್ಮ ಪೂರ್ಲ್ ಹಾಕೋತಾನ. ಬಾ ಬಸಂತಲ್ಲಿ ಹೋಗುನು.
ಹೊಲಕ ಬಾರ ಹೊತ್ತಾದ ಮ್ಯಾಗ ನಾನು ಬರ್ತೀನಿ.
ನನ್ನ ಮಗಳ್ ನಿನ್ ಜೋಡಿ ಸಾಲಿ ಕಳ್ಸದಕ್ಕ, ನೀ ಆಕಿನ ಗುಳ್ಳೊಂದ್ ಆಡದ್ ಕಳ್ಸದಕ್ಕ ನನ್ನ ತಗೊಂಡ್ ನಾನ ಬಡ್ಕೋದಾಗೈತಿ. ಅಂತದ್ ಏನಾರ ಕಲಿಸಿಲ್ಲ ಆಕಿಗೆ.
ನನಗ್ಯಾಕಂತೀರಿ ನೀವು? ಯಾವಾಗ ನೋಡಿದ್ರು ಶೇಲರಂಗ ಮಾಡ್ತೀರಿ. ರಾಡಿ ಕಲ್ಸಿನಿ, ಬೋಗಾನಿ ಮಾಡೀನಿ, ಬೋಗಾನ್ಯಾಗ ಅನ್ನ ಸಾರ ರೊಟ್ಟಿ ಮಾಡಿ ಇಬ್ರು ಉಣಾತಿದ್ವು. ಉಣದ್ರಾಗ ನಿನ್ನ ಗಂಡ ಬಡದ್ ಬಡದ್ ಕರ್ಕೊಂಡು ಹೋದ. ಆಟ ಮಾಡಿ ಅದ್ ಮಿಟ್ಟಿ ಏನ್ ಮಾಡಿನ್ರಿ ಆಕಿ?
ನೀ ಅಟ್ಟ ಮಾಡಿದ್ರ ನನ್ನ ಮಗ ಇಟ್ಟ ಹಂಗ ಹಚ್ಕೋತಾಳ ನಿನ್ನ.
ಅದು ಆಕಿನ್ ಕೇಳ್ರಿ, ನಾನೇನ್ ಕೇಳ್ತೀರಿ?
ಏ ಏ ಮಾಡ್ಯಾನ ಹೇಳ.
ಗುಳ್ಳೋಣ ಆಡು ಬಿಟ್ ಮತ್ತ ಅವನ್ ಜೋಡ ಏನು ಮಾಡಿಲ್ವಾ, ಅವನ್ ಜೋಡಿ ಇದ್ರೆ ಟೈಮ್ ಪಾಸ್ ಆಕತ್ತವ.
ಇಂತದ್ಕ ಅವ್ನ್ ಮದ್ವೆ ಹಾಕನನ್ನತಿ ಏನ್ ನೀನ?
ಏ ಆಗ್ಲಿ ಬಿಡ್ರಿ, ಮದ್ವೆ ಆಗ ಯಾರು ಬೇಡ ಅಂತಾರ? ಅದು ಮುಂಜೆ ಬಂದ್ ಸಂಜೆಗೆ ಹೋಗುದಿರ್ಬೋದು. ಮದ್ವೆ ಆಗ್ಲಿ, ಮುಂಜೆ ಬರ್ತಾರ ಸಂಜೆ ಬರ್ತಾರ.
ಇದಕ್ಕ ಮದ್ವಿ ಮದ್ವಿ ಅಂದ್ರೆ ಏನು ಅನ್ನೋ ಗೊತ್ತಿಲ್ಲ, ಹೋಗಿ ಹೋಗಿ ಅಂತವ್ರ ಮದ್ವೆ ಹಂಗ ಕಾಳತ್ತಿಕ್ಕೆ.
ಗೊತ್ತಿಲ್ದವ್ರನ್ನ ಮದ್ವೆ ಆಗೋದ್ ಚಲೋವ. ನೀ ಹೆಂಗ ಅಪ್ಪನ ಅಂಜಿಕೆ ಒಳಗ್ ಇಟ್ಟಿಲ್ಲ, ನಾನು ಹಂಗ ಅಂಜಿಕೆ ಒಳಗ್ ಇಡ್ತೀನಿ.
ಇದು ನನ್ನ ಮಗಳಂದ್ರ ಇರ್ಬಿಡು. ಅಯ್ಯ, ನಿನ್ನೊಂದೆರಡು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೇನೆ.
ಕೇಳ್ರಲ್ಲ, ಕೇಳ್ರಿ, ಹೇಳ್ತೀನಿ ಹೇಳ್ರಿ.
ಒಂದನೇ ಪ್ರಶ್ನೆ, ಮದುವೆ ಆದ ಬಳಿಕ ನನ್ನ ಮಗಳನ್ನ ಕರ್ಕೊಂಡ್ ನೀ ಏನ್ ಮಾಡವ?
ನಾ ಏನ್ ಮಾಡ್ರಿ, ದಿನ ಸಾಲಿ ಕರ್ಕೊಂಡು ಹೋಗ್ತೀನಿ, ತಂದು ಬಿಡ್ತೀನಿ.
ಯಾಕ?
ಹಂಗೆ ಮಾಡಿದ್ರೆ ನೀವು 10 ರೂಪಾಯಿ ಕೊಡ್ತೀನಿ ಅಂತ ಹೇಳಿರಲ್ಲ, ಅದಕ್ಕೆ.
ಹ್ಮ್ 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 ಇನ್ ಎರಡನೇ ಪ್ರಶ್ನೆ, ನನ್ನ ಮಗಳ ಜಗಳ ನನ್ನ ಮನೆಗೆ ಬಂದ್ರೆ ನೀ ಏನ್ ಮಾಡವ?
ಏನ್ರಿ? ನಾ ಏನೂ ಮಾಡೋದಿಲ್ರಿ, ನಿಮ್ಮನ್ಯಾಗ ಬಂದಿರ್ತೀನಿ ರೀ, ನಿಮ್ಮ ಜೊತೆ ಇರ್ತೀನಿ ರೀ.
ಹಾ, ಯಾಕ್ಲಾ? ಯಾಕ?
ಮತ್ತು ಆಕಿ ನನ್ನ ಜೊತೆ ಜಗಳಾಡಿದ್ರೆ ಮತ್ತೆ ಮದ್ವೆ ಮಾಡಿದ್ರೆ ನೀವೇ ಇಲ್ಲ, ನಿಮ್ಮ ಜೊತೆ ಇರ್ತೀನಿ ನಾನು.
ಹಾ, ಇನ್ನ ಮೂರನೇ ಪ್ರಶ್ನೆ, ನನ್ನ ಮಗಳ ಒಬ್ಬಕ್ಕೆ ಮಗಳ ಅಂತೇಳಿ ಮುದ್ದ ಬೆಳೆಸಿ ಆಕಿಗೆ ಅಡಿಗೆ ಪಡಿಗೆ ಎಡು ಮಾಡಕ್ ಬರಲ್ಲ, ಆಕಿಗೆ ಅಡಿಗೆ ಬರಲ್ಲ, ಮತ್ ಹೆಂಗ್ ಮಾಡ್ತಿ?
ಏನ್ರಿ? ಹಾಂ, ಬರುದಿಲ್ಲ, ಬರು. ಯಾಕೆ ಚಿಂತೆ ಮಾಡ್ತೀರಿ? ಗುಳ್ಳವನ ಆಡಾಗ ಅಡ್ಗೆ ಮಾಡಿ ಹಾಕಿನತ್ತ, ಇನ್ನು ಸಂಸಾರ ಮಾಡಾಗ ಅಡ್ಗೆ ಮಾಡಿ ಹಾಕೋದಾಗದಿಲ್ಲ.
ಹಾ,
ಆಕಿಗೆ ಅಟ್ಟ ಹಾಕ ಬಂದ್ರೆ ನಿಮಗೂ ಮಾಡಿ ಹಾಕ್ತೀನಿ ರೀ.
ಏ ಬಿಡ, ನನ್ನೇನ್ ಮುಡ್ತಿಲ್ಲ ನೀ?
ಮತ್ತೆ ಯಾರು ಮುಟ್ಟಬೇಕು?
ಸುಮ್ಕೊಂಡ್ರೆ ಇದ್ರಾಗ ಒಂದ್ ಶಾಣೆ ಅದಿ ನೋಡ್ ಅಡಿಗೆ ಮಾಡಿ ಹಾಕಾಕ.
ಹಾಕ್ತೀನಿ ಹಾಕ್ತೀನಿ ರೀ.
ಏ ನಿನ್ನ ಹುಚ್ಚನ ಅಂತೆ ನೀ ಮಾಡ್ತದಲ್ಲ ನಾನೇ.
ಅತ್ತೆ ಆದ್ರೆ ಹಿಡಿಬಾರ್ದು ಏನ್ರಿ?
ಏನ್ಲಾ?
ಗಲ್ಲ
ಏ ನಿನ್ನ
ಗಲ್ಲ ಹಿಡಿದಿಲ್ಲ ಅಲ್ರಿ.
ಮತ್ತೇನ್ ಹಿಡಿತೀನ?
ಯವ್ವ ಸುಮ್ಮನೆ ಅಂತ ಜೋಡಿ ಮಾತಾಡತ್ತೀನಿ.
ನಿಮ್ಮ ಮಗಳಿಗೆ ಎರಡು ಬುದ್ಧಿ ನಿಮಗಿಲ್ಲಲ್ರಿ? ಅಲ್ಲ, ಮದುವೆ ಆದ್ಮೇಲೆ ಸುಮ್ಕೂತ ಎಷ್ಟು ಜಿಗಿ ಜಿಗಿ ಮಾತಾಡಕ್ ಬರ್ತೀರಿ? ನಾ ಸಂಸಾರ ಆಕಿ ಜೊತೆ ಮಾಡ್ಬೇಕು, ನಿಮ್ ಜೊತೆ ಮಾಡ್ಬೇಕು? ಆಕಿ ಜೊತೆ ಇಲ್ರಿ? ಹಂಗಾರೆ ಬಾಯಿ ಮುಚ್ಚ ಸುಮ್ಕೊಂಡ್ರಿ.
ಅದಲ್ಲ, ಇವ ಬಿಟ್ರ ನನ್ ಜೋಡಿನ ಸಂಸಾರ ಮಾಡುವಂಗ ಕಾಣ್ತಾನ. ನಡಿ, ನಿನ್ ಮದುವೆ ಐತಿ, ನಡಿ ಮನಿಗ್ ಹೋಗು ನಡಿಯ.
ಎಂದತ್ತಿ ಮದಿವಿ?
ನಾಳೆಗೆ ಆಯ್ತ್, ನಾಳೆಗೆ.
ಇವತ್ತು ರಾತ್ರಿನ ಬರ್ಲೇನು?
ಇಲ್ಲ, ಈಗ ಬರ್ಬಾ. ನನ್ನ ಭಯ ನನ್ ಜಟ್ಟಿ.
ಅಲ್ಲ, ಮನ್ಯಾಗ ನಾ ಅದೇನೇ ಸತ್ತಿನ ಅನ್ನೋದು ವಿಚಾರ ಮಾಡ್ತೀನಿ ಇಲ್ಲ ನೀ? ಮಾತು ಕೊಟ್ಟು ಬಂದಾವತ್ತ ಮಾತ. ಅಲ್ಲ, ಮುತ್ತಿನಂತ ಮಗಳನ್ನ ಭಾಳ ಮುದ್ದು ಮಾಡಿ ಬೆಳೆಸೀವಿ, ಅವನಿಗೆ ತೊಡಸಲಂತ ಅಡ್ಸಿಕೊಂಡು ಕೊಟ್ಟು ಮದುವೆ ಮಾಡಕ್ಕೆ ನೀ?
ನೀ ಇದ್ರೆ ಏನ್ ಉಪಯೋಗ ಐತೆ? ಮಗಳು ಅವನ ಬಾಳ ಇಷ್ಟಪಟ್ಟ ಅಂತ ಸುಮ್ ಮಾಡ್ಕೊಟ್ ಬಿಡುನು.
ಅವನಿಗೆ ಮದುವೆ ಮಾಡಿಕೊಡಕ್ಕೆ ನೀ? ಸ್ವಲ್ಪ ತಿಳಿದಿದ್ದೇನೆ ನಿನಗೆ? ಹಾ, ನಿನ್ನ ಯಾಕಂದ್ರೆ ಮಾತಾಡ್ತಿಲ್ಲ? ನಿನಗೇನವ ರಾಡ್ಯಾಗ ರೊಟ್ಟಿ ಮಾಡಿ ತಿನ್ನಿಸಿ ಅವನ ಮ್ಯಾಗ ಮನಸ್ಸಾಗೈತೆ? ಒಟ್ಟೆ ಅವನ ಬೇಕಾ ನಿನಗೆ? ಅವನಿಗೆ ಮದುವೆ ಆಗಕ್ಕೆ? ಇದೇನು ಸುಳ್ಳು ಮಾತಿದೆ? ನಾ ಚಲೋ ಹುಡುಗನ್ ನೋಡಿ ಮದುವೆ ಮಾಡ್ತೀನಿ ನಿಂದ.
ನಿನ್ ಮಾತ್ ಯಾರ್ ಕೇಳ್ತಾರ? ಹೋಗ ನೀನ ಹೋಗ.
ಒಂದು ಗುದ್ದಿದ್ರೆ 3 ಸಲ ಸಾಯ್ತಿ, ನನಗೆ ಎತ್ತರ ಮಾತಾಡ್ತೇನ? ಹಾ, ಹಿಂಗೆ ಮಾತಾಡಕತ್ತೀನಿ ಮನೆ ಬಿಟ್ಟು ಹೊರಗೆ ಹಾಕ್ತೀನಿ ನಿನ್ನ.
ನಿನ್ ಮನ್ಯಾಗ ಯಾರ್ ಇರ್ತಾರ? ಬಾರ ಮಗಳ.
ಏ ಎಲ್ಲಕ್ಕಿರಿ
ನನ್ನ ಅಳಿಯನ್ ಮನಿಗೆ. ಹಾ ನಿನ್ನ.
ಅಂತ ಬೆರಿಕಿ ಹೆಂಡತಿ ಗಂಟು ಬಿತ್ತು ಮರ್ರ ಅಂತೀನಿ. ಒಟ್ಟು ತಂದ ಇರ್ಲಿ ತಂದ ಹ್ಞೂ ಅಂತ ಅವನು. ಮನ್ಯಾಗ ನಾವು ಒಬ್ಬನೇ ಇದ್ದೇನು ಮಾಡ್ಲಿ? ಸುಮ್ಮನೆ ಅಕ್ಕಿ ಜೋಡಿನ ಜೈ ಅನ್ನೋದು ಚಲೋ. ಬಾರಿಕಾಲ ಮದುವೆ ಆದ್ರೂ ಅಕ್ಕಿ ಹೇಳ್ದಂಗೆ ಕೇಳ್ಕೊತ ಬಂದೀನಿ. ಮತ್ತೆ ಈಗ ಆಟ ನಡಿ ಅಂದ್ರೆ ಎಲ್ಲಿ ನಡಿತೈತಿ ನಂದು? ಸುಮ್ಮ ಅವ್ರ ಜೋಡಿನ ಹೋಗುದು ಚಲೋ ಅಂತ.
ನೀ ಕರಿಯ ಬ್ಯಾಡ ಒದರಿ, ನೀ ಹದಿಯ ಉಡಾಳ ಪೋರಿ ನೀ.